ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಕತೆಗೆ ಅಂತ್ಯ ಸಿಗೋ ಸಮಯ ಬಂದಿದ್ದಾಯ್ತು. ಅದರ ನಡುವೆ ಸುಶಾಂತ್ಗೆ ಅಕ್ಕನ ಮೇಲೆ ಅನುಮಾನ ಕೂಡ ಬಂದಿದ್ದಾಯ್ತು. ಜೀವನೇ ಹೋಗ್ಬಿಡ್ತಿದ್ಯಾ ಆರಾಧನಾ? ಅದು ಜಸ್ಟ್ ಆರಾಧನಾ ಮೇಲೆ ಮಾತ್ರ ಅಟ್ಯಾಕ್ ಮಾಡಿಸ್ತಿದ್ದಾಳೆ ಅಮ್ಮು. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಮ್ಮು ಆರಾಧನಾ ಮನೆಗೆ ಮದುವೆ ಆಗಿ ಬಂದಮೇಲೆ ಆರಾಧನಾ ಮತ್ತು ಅಮ್ಮು ನಡುವೆ ಒಂದು ದೊಡ್ಡ ಶೀತಲ ಸಮರ, ಏನು ನೇರ ನೇರ ಯುದ್ಧನೇ ನಡೀತಾ ಇತ್ತು. ಆದರೆ ಮನೇಲಿ ಯಾರಿಗೂ ಕೂಡ ಈ ಒಂದು ವಿಷಯ ಗೊತ್ತಿಲ್ಲ. ಆರಾಧನಾಗೆ ತುಂಬ ಚೆನ್ನಾಗಿ ಗೊತ್ತು ಅಮ್ಮು ಎಂತ ಖತರ್ನಾಕ್ ಅಂತ. ಅಮ್ಮು ಕೂಡ ತನ್ನ ನಿಜವಾದ ಮುಖವನ್ನು ತೋರಿಸಿರೋದು ಬರೀ ಆರಾಧನಾ ಹತ್ರ ಮಾತ್ರನೇ. ಇಲ್ಲಿ ತನ್ನ ತಮ್ಮನಿಂದ ಆ ಆರಾಧನಾನ ದೂರ ಮಾಡ್ತೀನಿ ಅಂತ ಛಲನ ಇಟ್ಕೊಂಡಂತ ಅಮ್ಮು ಅದೇ ಪ್ರಕಾರವಾಗಿ ಕೆಲಸ ಮಾಡ್ತಾ ಹೋದ್ಲು. ಪದೇ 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 ಆರಾಧನಾ ಮತ್ತು ಸುಶಾಂತ್ ನಡುವೆ ಬಿರುಕನ್ನು ಕೂಡ ಸೃಷ್ಟಿ ಮಾಡಿದ್ಲು. ಆದರೆ ಅವರ ಪ್ರೀತಿ ಬಂಧ ಗಟ್ಟಿಯಾಗಿರೋದ್ರಿಂದ ಎಲ್ಲ ಬಿರುಕನ್ನು ದಾಟಿ ಕೂಡ ಅವರ ಸಂಬಂಧ ಚೆನ್ನಾಗೇ ಇತ್ತು. ಆಗ ರೇಷ್ಮಾನ ಎಂಟ್ರಿ ಕೊಡಿಸಿದ್ಲು. ರೇಷ್ಮಾ ಎಂಟ್ರಿ ಕೊಡ್ತಿದ್ದಾಗೆ ಆರಾಧನಾ ಸುಶಾಂತ್ ಬದುಕಿನಲ್ಲಿ ಇರ್ತಕ್ಕಂಥ ಒಂದು ಬಿರುಕು ದೊಡ್ಡದಾಗ್ತಾ ಬಂತು. ಇಲ್ಲಿ ಆರಾಧನಾ ಮೇಲೆ ಸುಶಾಂತ್ ಕೋಪ ಮಾಡ್ಕೊಳ್ಳೋಕೆ ಶುರು ಮಾಡಿಕೊಂಡ್ರು. Because ಇಲ್ಲಿ ಸುಶಾಂತ್ ಮತ್ತು ರೇಷ್ಮಾ ಮೇಲೆ ಅನುಮಾನ ಪಡ್ತಿದ್ದಂಥ ಆರಾಧನಾ ಗುಣ ಸುಶಾಂತ್ಗೆ ಇಷ್ಟ ಇರ್ತಿರ್ಲಿಲ್ಲ. Because ಅವ್ನು ತುಂಬ ಜೆನ್ಯೂನ್ ಆಗಿದ್ದ ಹೆಂಡತಿಗೆ, ಜಸ್ಟ್ ರೇಷ್ಮಾನ ಫ್ರೆಂಡ್ ಆಗಿ ನೋಡ್ತಿದ್ದ ರೇಷ್ಮಾನ. ಬಟ್ ಇಲ್ಲಿ ಆರಾಧನಾ ಅವ್ರ ಮೇಲೆ ಡೌಟ್ ಪಡೋದು ಆತನಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಇದೇ ಒಂದು ಜಗಳ, ಇದೇ ಒಂದು ಇದರಲ್ಲಿ ರೇಷ್ಮಾ ಮನಸ್ಸಿಗೆ ಹರ್ಟ್ ಮಾಡಿದ್ದೀನಿ ಅಂತ ಒಂದು ಬರ್ಡೇಗೆ ಎಂಟ್ರಿ ಕೊಟ್ಟಿದ್ದೆ. ಕತೆಗೆ ದೊಡ್ಡ ಟ್ವಿಸ್ಟ್ ಅನ್ನೋದಲ್ಲ, ಸುಶಾಂತ್ ಬದುಕಿನಲ್ಲಿ ದೊಡ್ಡದೊಂದು ಅನಾಹುತನೇ ಜರುಗ್ತಾ ಇದೆ ಅಂತ ಅನ್ನಿಸ್ಬಿಡ್ತು. ರೇಷ್ಮಾ ಮನೆಗೆ ಬಂದ್ಲು. ಸುಶಾಂತ್ ಮಗುವಿಗೆ ಅಮ್ಮ ಆಗ್ತಿದ್ದೀನಿ, ಸುಶಾಂತ್ ತನ್ನ ಮಗುವಿನ ತಂದೆ ಅಂತ ಹೇಳಿದ್ಲು. ಇದೆಲ್ಲವೂ ಕೂಡ ಆರಾಧನಾ ಸುಶಾಂತ್ ಬದುಕಲ್ಲಿ ದೊಡ್ಡ ಚಂಡಮಾರುತಾನೆ ಸೃಷ್ಟಿ ಮಾಡ್ತು ಅಂತ ಹೇಳ್ಬೋದು. ಆದರೆ ಅಮ್ಮಗಂತೂ ಫುಲ್ ಖುಷಿ ಆಯಿತು. Because ಆರಾಧನಾ ಒಂದು ನಿರ್ಧಾರಕ್ಕೆ ಬರ್ತಾಳೆ, ಸರಿ ಆಯಿತು, ನಾನು ರೇಷ್ಮಾನ ಮನೇಲಿ ಇಟ್ಕೋತೀನಿ, ನನ್ನ ಗಂಡನ ಮಗುವಿಗೆ ತಾಯಿ ಆಗ್ತಿದ್ದಾಳೆ ಅಂದಮೇಲೆ ಅದು ಈ ಮನೆ ಮಗು ಅಂತ ಹೇಳಿ ಮನೇಲಿ ಇಟ್ಕೊಳ್ಳೋಕೆ ನೋಡಿದ್ರು. ಇದರ ನಡುವೆ ಈ ಕಡೆ ಆರಾಧನಾ ರೇಷ್ಮಾನ DNA test ಮಾಡಿಸ್ಕೊಳ್ಳೇಬೇಕು ಅಂತ ಜಿದ್ದಿಗೆ ಬಿದ್ಲು. ಇದಕ್ಕೆ ಹೆದರದಾಗ ಈ ಕಡೆ ಆರಾಧನಾ ಮತ್ತು ಸುಶಾಂತ್ಗೆ ಸ್ವಲ್ಪ ಅನುಮಾನ ಬಂತು. ಈ ಕಡೆ ಆರಾಧನೆಗೆ ತನ್ನ ಗಂಡನ ಮೇಲೆ ಭಾರಿ ನಂಬಿಕೆ ಇತ್ತು. ಸುಶಾಂತ್ ನಂದು ಆ ಮಗುವಿನ ತಂದೆ ನಾನೇ ಅಲ್ಲ ಅಂತ ಹೇಳಿ ಸಿದ್ಧವಾಗಿ ನಿಂತ್ಕೊಂಡಿದ್ದ. ಆ ಒಂದು ನಿರ್ಧಾರಕ್ಕೆ ಬದ್ಧವಾಗಿದೆ. ಇದು ಎಲ್ಲದರ ನಡುವೆ DNA test ಮಾಡಿಸ್ಬೇಕಾಯ್ತು. ಈ ಕಡೆ ರೇಷ್ಮಾ ಹೆದರ್ಕೋತಾಳೆ. ಬಟ್ ಅಮ್ಮು ಸಹಾಯದಿಂದ DNA ಟೆಸ್ಟನ್ನು ಕೂಡ ಮಾಡಿಸ್ಕೋತಾರೆ. DNA report ಏನಾದರೂ ಬಂದರೆ ರೇಷ್ಮಾ ಪರ ನಾನು ಈ ಮನೆ ಬಿಟ್ಟು ಹೋಗ್ತೀನಿ ಅನ್ನೋ ಒಂದು ಮಾತನ್ನು ಕೊಡ್ತಾಳೆ ಆರಾಧನಾ. ಅದೇ ಮಾತಿಗೆ ಬದ್ಧವಾದಂಥ ಆಕೆ DNA test report ಪಾಸಿಟಿವ್ ಆಗಿ ಬರ್ತಿದ್ದಾಗೆ ರೇಷ್ಮಾಗೆ ಮನೆಯಿಂದ ಹೊರಡ್ತೀನಿ, ಬಟ್ ಅದಕ್ಕೂ ಮುನ್ನ ನನ್ನ ಗಂಡ ಮತ್ತು ರೇಷ್ಮಾ ಮದುವೆ ಮಾಡಿಸ್ತೀನಿ, ಅವಳಿಗೆ ಅವಳ ಮಗುಗೆ ಈ ಮನೇಲಿ ಒಂದು ನೈತಿಕ ಸ್ಥಾನ ಸಿಗಬೇಕು ಅಂತ ಮನೆಯವ್ರು ಎಲ್ಲರ ವಿರೋಧ ಕಟ್ಕೋತಾಳೆ. ಅತ್ತಿ ಮಾವ ಕೂಡ ವಿರೋಧ ಕಟ್ಕೊಂಡಿದ್ದೆ, ಅವರನ್ನು ಕೂಡ ಒಪ್ಪಿಸಿ ಅವರು ಕೂಡ ಮೌನವಾಗಿರುವಂಗೆ ಮಾಡಿ ಸುಶಾಂತ್ಗೂ ಕೂಡ ಆಣೆ ಭಾಷೆ ಅದು ಇದು ಅಂತ ಹೇಳಿ ಲಾಕ್ ಮಾಡಿ ಮದುವೆ ಹಸೆಮಣೆ ತನಕ ಕೂಡ ಹೋಗುತ್ತೆ. ಇಲ್ಲಿ ಅಮ್ಮಗಂತೂ ಫುಲ್ ಖುಷಿ ಆಗ್ಬಿಟ್ಟದೆ, ಆರಾಧನಾ ಸೋತ್ ಹೋದ್ಲು, ಇನ್ನು ಎದ್ ನಿಲ್ಲೋಕೆ ಸಾಧ್ಯ ಇಲ್ಲ ಅಂತ. ಆದರೆ ಮದುವೆ ಮನೇಲೆ ನಡೆಯೋದು ನೋಡಿ ಬಿಗ್ ಹೈ ಡ್ರಾಮಾ. ಆದರೆ ಇನ್ನೇನು ತಾಲಿ ಕಟ್ಟಬೇಕು, ತಾಲಿ ಕಟ್ಟು ಸಮಯಕ್ಕೆ ಬಂದಂಥ ಚಾರಿ ಇಲ್ಲಿ ರೇಷ್ಮಾ ಮುಖವಾಡನ ಕಳ್ಸಿ ಬೀಳಿಸ್ತಾನೆ. ಮಗುವಿನ ತಂದೆ ಸುಶಾಂತ್ ಅಲ್ಲ ಅನ್ನೋದು ಪ್ರೂವ್ ಆಗುತ್ತೆ. ಪೊಲೀಸವರು ಕೂಡ ಬರ್ತಾರೆ, ರೇಷ್ಮಾನ ಎಳ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ ನಂದನ್ ಜೊತೆ. Because Reshma ಮಗುವಿನ ತಂದೆ ಸುಶಾಂತ್ ಅಲ್ಲ, ನಂದನ್ ಆಗಿರ್ತಾನೆ. ಇದೆಲ್ಲದ್ರಿಂದಾಗಿ ರಾಮಾಚಾರಿ ಬಂದಿದೆ ಕತೆಗೆ ಒಂದು ಸ್ಫೋಟಕ ಟ್ವಿಸ್ಟನ್ನ ಕೊಡೋದ್ರ ಮುಖಾಂತರ ಇಲ್ಲಿ ಸುಶಾಂತ್ ಮತ್ತೆ ಆರಾಧನಾ ಮರು ಮದುವೆನ ಕೂಡ ಮಾಡಿಸಿ ಆಶೀರ್ವಾದ ಮಾಡಿ ಹೋಗ್ತಾರೆ. ಇದರಿಂದ ಅಮ್ಮು ತಲೆ ಕೆಟ್ಟು ಹೋಗಿದೆ. ಮನೆಗೆ ಬಂದ್ರೆ ಅಜ್ಜಿ ಎಂಟ್ರಿ ಆಗಿದೆ, ಸಾವಿತ್ರಿ ಅವರ ಅಮ್ಮ. ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು ಅಮ್ಮು ಎಂಥ ಖತರ್ನಾಕ್ ಅಂತ. ಹಾಗಾಗಿ ಕಸನ ಆಚೆ ಹಾಕಬೇಕು ಅಂದ್ರೆ ಸರಿಯಾಗಿರೋ ಸೊಸೆ ಮನೆಗೆ ಬಂದಿದ್ದಾಳೆ ಅಂತ ಹೇಳ್ತಾರೆ. ಇದರಿಂದ ಅಮ್ಮು ಸಿಡಿಮಿಡಿಗೊಳ್ತಾಳೆ. ಆರಾಧನಾ ಗೆದ್ದು ಬಿಟ್ಲು, ನಾನು ಸೋತ್ ಹೋಗ್ಬಿಟ್ಟೆ ಅಂತ ಅನ್ಕೋತಿದ್ದಾಗೆ ಆರಾಧನಾ ಬಂದು ಸೋತೆ ಅಂತ ಕುಗ್ಗ್ ಹೋಗಿದ್ಯಾ, ನನ್ನನ್ನು ಕೂಡ ಅವತ್ತು ಬೀಳಿಸ್ದೆ, ಆದರೆ ಎದ್ದು ನಿಲ್ಲಬೇಕು ಆ ರೀತಿನೇ ಬೀಳಿಸ್ದೆ, ಆದರೆ ನಾನು ನಿನ್ನನ್ನು ಬೀಳಿಸ್ದೆ ಗೊತ್ತಾ, ಎದ್ದು ನಿಲ್ಲೋಕೆ ಸಾಧ್ಯ ಆಗಬಾರ್ದು ಆ ರೀತಿ ನಿನ್ನನ್ನು ಬೀಳಿಸಿದ್ದೀನಿ, ಎಚ್ಚರಿಕೆ ಇರು, ನಿನ್ನ ಮುಖವಾಡನ ಕೂಡ ಬಯಲು ಮಾಡ್ಬೋದಿತ್ತು ನಾನು, ಆದರೆ ಅತ್ತಿ ಮಾವ ನನ್ನ ಗಂಡಂಗೆ ಆಘಾತ ಆಗತ್ತೆ, ಮನೆ ಮರ್ಯಾದೆ ಬೀದಿ ಪಾಲಾಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಹೇಳಲಿಲ್ಲ, ಇಲ್ಲಾಂದರೆ ನೀನು ಕೂಡ ಜೈಲ್ ಪಾಲಾಗ್ತದೆ ಅನ್ನೋದು ನೆನಪಿರ್ಲಿ. ಹಾಗಂತ ಸುಮ್ಮನೆ ಇರ್ತೀನಿ ಅನ್ಕೋಬೇಡ, ಮತ್ತೊಂದು ಅವಕಾಶ ಕೊಡ್ತಾ ಇದ್ದೀನಿ, ತಿದ್ಕೋ ಅನ್ನೋ ಎಚ್ಚರಿಕೆನ ಕೊಟ್ಟು ಹೋದ್ರೆ ಇನ್ನು ಮುಂದೆ ಇವಳ ಕೈದಸಲ್ಲಿ ಇರಬೇಕಾ, ಇನ್ನು ನನ್ನ ದರ್ಬಾರ್ ನಿಂತು ಹೋಯ್ತಾ, ನಾನು ಸೋತೋಗ್ಬಿಟ್ಟ, ಮನೆಯಿಂದ ಆಚೆ ಹಾಕಬೇಕು ಅಂತ ಎಷ್ಟೆಲ್ಲ ಪ್ಲಾನ್ ಮಾಡಿದೆ, ಎಲ್ಲವೂ ಕೂಡ ಫ್ಲಾಪ್ ಆಯ್ತಾ ಅಂತ ಹೇಳಿ ಅಮ್ಮು ಹುಚ್ಚಿ ಥರ ಆಡ್ತಿದ್ರೆ ಈ ಕಡೆ ಗಣಪತಿ ಅಂಕಲ್ ಬಂದಿದ್ದೆ ನಮ್ಮ ಜೀವ ಉಳಿತು ಅಂತಿದ್ದಾರೆ. ಆ ರೀತಿ ಅನ್ಕೊಂಡ್ರೆ ಇನ್ನು ಮುಂದೆ ಅವಳ ದರ್ಬಾರ್ ನಡೆಯುತ್ತೆ, ಅವಳು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕು, ಅದಕ್ಕೆ ನಾನು ಅವಕಾಶ ಕೊಡಲ್ಲ ಅನ್ಕೊಂಡಿದ್ದೆ. ಫಸ್ಟ್ ನೈಟಲ್ಲಿ ಆರಾಧನಾ ತಗೊಂಡು ಹೋಗೋ ಆಲ್ಗೆ ಅಮ್ಮು ವಿಷ ಬೆರೆಸ್ತಿದ್ದಾಳೆ. ಇದರಿಂದ ಗಣಪತಿ ಅಂಕಲ್ಗೂ ಶಾಕ್ ಆಗುತ್ತೆ, ಏನದು ತಮ್ಮ ಕೂಡ ಕುಡಿತಾನೆ ಆದರೂ ಕೂಡ ಬೆಳೆಸ್ತಿದ್ದಾಳೆ ಅಂತ. ಅದೇ ವಿಷಯ ಕೇಳಿದಾಗ ತಮ್ಮ ಆದ್ರೇನು ಯಾರಾದ್ರೇನು ನಾನು ಉಳಿಬೇಕು ಅಂದರೆ ಮತ್ತೊಬ್ಬರು ಅಳಿಲೇಬೇಕಾಗತ್ತೆ, ಈ ಮನೇಲಿ ಹೆಣ ಬೀಳಲೇಬೇಕು, ಆರಾಧನಾ ಸುಶಾಂತ್ ಸಾಯಲೇಬೇಕು, ಆಮೇಲೆ ಎಲ್ಲ ನನ್ನ ಕಪಿ ಮುಷ್ಟಿಲಿರತ್ತೆ, ಎಲ್ಲ ನಾನು ಅನ್ಕೊಂಡಾಗೆ ಆಗತ್ತೆ ಅಂತ ಹೇಳಿ ತಮ್ಮಂಗೆ ಸ್ಕೆಚ್ ಹಾಕಿಬಿಟ್ಲು ಇಲ್ಲಿ ಅಮ್ಮು ಅಂತ ಹೇಳ್ಬೋದು. ಅಮ್ಮು ಹಾಕಿದ್ದ ಸ್ಕೆಚ್ ಫ್ಲಾಪ್ ಆಗುತ್ತೆ, because ಅಜ್ಜಿಗೆ ವಿಷಯ ಗೊತ್ತಾಗತ್ತೆ. ಆರಾಧನಾ ಸುಶಾಂತ್ ಅವರು ಕಾಪಾಡ್ತಾರೆ, ನೀನು ಮುಖವಾಡನ ನಿಮ್ಮಪ್ಪ ಅಮ್ಮ ಸುಶಾಂತ್ ಮುಂದೆ ಬಟಾ ಬೈಲ್ ಮಾಡೇ ಮಾಡ್ತೀನಿ, ನಾನು ಇಲ್ಲಿಗೆ ಬಂದಿರುವುದೇ ಅದೇ ಕಾರಣಕ್ಕೆ ಅಂತ ಅಜ್ಜಿ ಹೇಳ್ತಾರೆ. ಈ ಕಡೆ ಅಮ್ಮು ಅಂತೂ ಫುಲ್ ಸಿಡಿಮಿಡಿಗೊಳ್ತಿದ್ದಾಳೆ. ಆರಾಧನನ ಕರ್ಕೊಂಡು ಸುಶಾಂತ ವಟಾರಕ್ಕೆ ಹೋಗಿದ್ದಾನೆ. ವಟಾರದಲ್ಲಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಆರಾಧನೆಗಂತೂ ಫುಲ್ ಖುಷಿಯಾಗಿದೆ. ಈ ಕಡೆ ಅಮ್ಮು ಅಂತೂ ಈ ಮನೇಲಿ ನಾವು ಅವ್ರನ್ನ ಸಾಯಿಸೋಕ್ಕಾಗೋದಿಲ್ಲ, ಅಜ್ಜಿ ಇರ್ತಾರೆ, ಹಾಗಾಗಿ ಏನೇ ಮಾಡಬೇಕು ಅಂದರೂ ಮನೆಯಿಂದ ಆಚೆನೇ ಮಾಡಬೇಕು ಅಂದಾಗ ಗಣಪತಿ ಅಂಕಲ್ ವಟಾರಕ್ಕೆ ಹೋಗಿದ್ದಾರೆ, ಅಲ್ಲಿ ಅವ್ರ ಕಥೆನ ಮುಗಿಸು, ಮಹೇಶ್ ಕೂಡ ನಮ್ಗೆ ಹೆಲ್ಪ್ ಮಾಡ್ತಾನೆ ಅಂತಾರೆ.
ಹಾಗಾಗಿ ಇಲ್ಲಿ ಅಮ್ಮು ಮಹೇಶನ ಸಹಾಯ ತಗೊಳ್ಳೋಕೆ ಹಿಂದು ಮುಂದೆ ನೋಡ್ತಾರೆ. Because ಹಳೇದ್ರಲ್ಲಿ ಅವ್ರು ತುಂಬ ಕಾಟ ಕೊಟ್ಟಿರ್ತಾರೆ. ಬಟ್ ಕಾರ್ಯವಾಸಿ ಕತ್ತೆ ಕಾಲಿ ಹಿಡಿಬೇಕು ಅನ್ನೋ ಒಂದು ಗಾದೆ ಮಾತನ್ನ ನಂಬ್ಕೊಂಡಿದ್ದೆ. ಈ ಕಡೆ ಮಹೇಶ್ ಕಾಲ್ ಮಾಡ್ತಾರೆ. ಅಲ್ಲಿ ನಡೆಯೋದು ಬಿಗ್ ಟ್ವಿಸ್ಟ್. ಮಹೇಶನ್ಗೆ ಕಾಲ್ ಮಾಡಿದ್ದು ಅಮ್ಮು ಅಂತಕ್ಕಂಥದ್ದು ಸುಶಾಂತ್ ಗೊತ್ತಾಗತ್ತೆ. ಅಕ್ಕ ಯಾಕೆ ಮಹೇಶ್ಗೆ ಕಾಲ್ ಮಾಡಿದ್ರು ಅನ್ನೋ ಒಂದು ಪ್ರಶ್ನೆ ಹುಳ ಕೂಡ ತಲೆಯಲ್ಲಿ ಕೊರಿತಾ ಇದೆ. ಬಟ್ ಇಲ್ಲಿ ಆರಾಧನೆಗೂ ಅನ್ಸುತ್ತೆ, ಅವತ್ತು ತನ್ನ ಸಂಸಾರ ಹಾಳು ಮಾಡಬೇಕು ಅಂತ ಮಹೇಶ್ ಸರ್ನ ಯೂಸ್ ಮಾಡ್ಕೊಂಡಿದ್ದು ಅಮ್ಮು ಇವತ್ತೇನು ಮಾಡಕ್ಕೆ ಹೊರಟಿದ್ದಾಳೆ ಅಂತ. ಬಟ್ ಅವಳು ನನಗೇನು ಗೊತ್ತಿಲ್ಲ ಅಂತ ಮೌನವಾಗ್ತಾಳೆ. Because Sushant ಏನೇ ಸತ್ಯ ಹೇಳಿದ್ರು ಕೂಡ ನಂಬೋದಿಲ್ಲ. ಬಟ್ ಅವ್ನ ತಲೆಯಲ್ಲಿ ಮಾತ್ರ ಅಕ್ಕ ಯಾಕೆ ಕಾಲ್ ಮಾಡಿದ್ದಾರೆ, ಅಕ್ಕ ಯಾಕೆ ಕಾಲ್ ಮಾಡಿದ್ದಾರೆ ಅನ್ನೋದೇ ಕೊರೀತಿದೆ. ಈ ಕಡೆ ಅಮ್ಮು ಒಂದು ಡೀಲನ್ನು ಕೊಡ್ತಾರೆ. ಮೊದಲಾಗಾದರೆ ಅಂದಾಗ ಆ ರೀತಿ ಏನೂ ಆಗಲ್ಲ, ಪೊಲೀಸವ್ರು ಬಂದರು ನನ್ನ ಟೀಮ್ ನಿನ್ನನ್ನು ಉಳಿಸ್ಕೊಂಡೇ ಉಳಿಸ್ಕೋತೀನಿ, ಜೊತೆಗೆ ನಿನಗೆ ಸೇರಬೇಕಾಗಿರೋದು ಸೇರುತ್ತೆ, ನಾನು ಹೇಳಿದ ಕೆಲಸ ಆಗಬೇಕು ಅಂದಾಗ ಆರಾಧನಾ ನನ್ನ ಶತ್ರು, ಆರಾಧನಾನ ವಿರುದ್ಧವಾಗಿ ಯಾರು ಏನು ಮಾಡಿದ್ರು ನಾನು ಅವ್ರ ಪರಾನೇ ಅಂತ ಮಹೇಶ್ ಹೇಳ್ತಾರೆ. ಫೈನಲಿ ಇಲ್ಲಿ ಮಹೇಶ್, ಅಮ್ಮು ಹಾಗೆ ಗಣಪತಿ ಮೂವರು ಕೂಡ ಸೇರಿಕೊಂಡು ಆರಾಧನಾ ಸುಶಾಂತ್ ಮುಗಿಸೋಕೆ ದೊಡ್ಡ ಸ್ಕೆಚ್ಚನ್ನೇ ಮಾಡಿದ್ದಾರೆ. ಆ ಒಂದು ಸ್ಕೆಚ್ ಇಲ್ಲಿ ಆರಾಧನಾ ಮತ್ತು ಸುಶಾಂತ್ಗೆ ಗೊತ್ತಾಗುತ್ತಾ? ಖಂಡಿತ ಇಲ್ಲ, ಗೊತ್ತಾಗೋದಿಲ್ಲ. ಬಟ್ ಆರಾಧನಾ ಏನೂ ಸತ್ಯ ಹೇಳ್ತಿಲ್ಲ, because ಆ ಗಂಡ ನಂಬೋದಿಲ್ಲ ಅಂತ ಗೊತ್ತು. ಅದ್ರ ನಡುವೆ ಇಬ್ಬರ ಪ್ರಾಣಕ್ಕೆ ಸಂಚಕಾರ ತರ್ತಕ್ಕಂಥ ಏನೋ ಒಂದು ಅನಾಹುತ ಘಟಿಸ್ತದೆ. ಅದನ್ನು ಮಹೇಶ್ ಮಾಡ್ತಿದ್ದಾರೆ. ಆ ಅನಾಹುತ ಆಕ್ಸಿಡೆಂಟ ಮತ್ತಿನ್ನೇನು ಅನ್ನೋದನ್ನು ಕಾದು ನೋಡಬೇಕು. ಫೈನಲಿ ಅದೆಲ್ಲದರಿಂದ ಕೂಡ ಬಚಾವಾಗೋದ್ರ ಜೊತೆಗೆ ಇಲ್ಲಿ ಅಮ್ಮುವಿನ ನಿಜವಾದ ಮುಖ ಇಲ್ಲಿ ಸುಶಾಂತ್ ಮುಂದೆ ಬಟಾ ಬಯಲಾಗ್ತದೆ. ಅಕ್ಕನ ನಿಜ ಮುಖ ನೋಡಿ ಸುಶಾಂತ್ ಶಾಕ್ ಆಗ್ತಿದ್ದಾನೆ. Because ಮಹೇಶನ ಮುಂದೆ ಇಟ್ಟು ಅಮ್ಮು ಅಕ್ಕನೇ ಮಾಡಿಸಿರ್ಬೋದು ಅನ್ನೋ ಅನುಮಾನ ಆತನಿಗೆ ದಟ್ಟವಾಗಿ ಬರುತ್ತೆ. ಯಾಕಂದರೆ ಅವನೇ ಕಣ್ಣು ಮುಂದೆ ಫೋನ್ ಬಂದಿದ್ದನ್ನು ನೋಡಿದ. ಹಾಗಿದ್ರೆ ಇಲ್ಲಿ ಅಮ್ಮು ಅಂತ್ಯ ಆಗೋದ್ರಲ್ಲಿದೆ. ಕ್ಲೈಮ್ಯಾಕ್ಸ್ ಸಂಚಿಕೆ ಹತ್ರ ಬರ್ತದೆ. ಹೇಗಿರುತ್ತೆ ಏನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.